Shivamogga ಜಿಲ್ಲಾ ಸಹಕಾರ ಯೂನಿಯನ್ ವತಿಯಿಂದ ಎಪ್ಪತ್ತೈದನೇ ರಾಜ್ಯ ಮಟ್ಟದ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಆರ್ ಎಂ ಮಂಜುನಾಥ್ ಗೌಡ ನೇತೃತ್ವದಲ್ಲಿ ಏಳು ದಿನಗಳ ಕಾಲ ಕಾರ್ಯಕ್ರಮ ನೆರವೇರಲಿದೆ. ದಿನಾಂಕ ಹದಿನಾಲ್ಕರಂದು ಸೊರಬದ ರಂಗಮಂದಿರದಲ್ಲಿ ಉದ್ಘಾಟನೆಯನ್ನು ಸಚಿವರಾದ ಮಧು ಬಂಗಾರಪ್ಪ ಅವರು ನೆರವೇರಿಸಲಿದ್ದಾರೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಯೂನಿಯನ್ನ ಅಧ್ಯಕ್ಷರಾದ ವಾಟಗೋಡು ಸುರೇಶ್ ಮಾಹಿತಿ ಕೊಟ್ಟರು. ಈ ಬಾರಿ ವಿಶೇಷವಾಗಿ ಸಹಕಾರಿಗಳಿಗೆ ಮತ್ತು ಕುಟುಂಬ ವರ್ಗದವರಿಗೆ ಕ್ರೀಡಾಕೂಟ, ಗೀತಗಾಯನ ಇತ್ಯಾದಿ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ. ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ಈ ವಿಷಯದ ಮೇಲೆ ಜಿಲ್ಲೆಯ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಸಾಗರ, ಶಿಕಾರಿಪುರ, shivamogga, bhadravathi, thirthahalli, ಹೊಸನಗರ ಈ ಎಲ್ಲಾ ಭಾಗದಲ್ಲೂ ನಿರಂತರ ಏಳು ದಿನ ಕಾರ್ಯಕ್ರಮ ನಡೆಯಲಿದೆ ಅಂತ ಮಾಹಿತಿ ಕೊಟ್ಟರು.
ಉಸ್ತುವಾರಿ ಸಚಿವರಾಗಿರೋಂಥ ಮಧು ಬಂಗಾರಪ್ಪನವರು ಅದರ ಉದ್ಘಾಟನೆಯನ್ನ ನೆರವೇರಿಸ್ತಾರೆ. ಅಲ್ಲಿಗೆ ನಮ್ಮ ಲೋಕಸಭಾ ಸದಸ್ಯರಾಗಿರೋಂಥ ಬಿ ವೈ ರಾಘವೇಂದ್ರ ಅವರು ಆಗಮಿಸ್ತಾರೆ ಮತ್ತು ಸಾಗರ ಕ್ಷೇತ್ರದ ಶಾಸಕರಾಗಿರೋಂಥ ಗೋಪಾಲಕೃಷ್ಣ ಬೇಳೂರವರು, ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಿರೋಂಥ ಆರ್ ಎಂ ಮಂಜುನಾಥ್ ಗೌಡ್ರು, ಶಿಮೂಲ್ನ ಅಧ್ಯಕ್ಷರಾಗಿರೋಂಥ ವಿದ್ಯಾಧರ್ ಅವರು ಹಾಗೂ ಎಲ್ಲ ಹಿರಿಯ ಸಹಕಾರಿಗಳು ಅಲ್ಲಿ ಭಾಗವಹಿಸಿ ಪ್ರಾರಂಭದ ಕಾರ್ಯಕ್ರಮ ಸೊರಬದಲ್ಲಿ ಆಗುತ್ತೆ. ಅದರ ನಂತರ ಹದಿನೈದನೇ ತಾರೀಕು ಸಾಗರದಲ್ಲಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಾಗರ ಕ್ಷೇತ್ರದ ಶಾಸಕರಾಗಿರುವಂತ ಗೋಪಾಲ್ ಕೃಷ್ಣ ಕೊಡ್ತಾರೆ. ಶಿಕಾರಿಪುರದಲ್ಲಿ ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಶಿಕಾರಿಪುರದ ಶಾಸಕರಾಗಿರುವಂತ ಬಿ ವೈ ವಿಜೇಂದ್ರ ಅವರು ಆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ನಮ್ಮ ಸಂಸತ್ ಸದಸ್ಯರಾಗಿರುವಂತ ಬಿ ವೈ ರಾಘವೇಂದ್ರ ಅವರು, ಮಂಜುನಾಥ್ ಗೌಡ್ರು, ಎಲ್ಲ ಸಹಕಾರಿಗಳು ಕೂಡ ಅಲ್ಲಿ ಆ ಸಭೆಯಲ್ಲಿ ಇರ್ತಾರೆ. ಹದಿನೇಳನೇ ತಾರೀಕು shivamogga ದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. shivamogga ದಲ್ಲಿ ನಮ್ಮ ಇಲ್ಲಿನ ಶಾಸಕರಾಗಿರುವಂತ ಚನ್ನಬಸಪ್ಪ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾರೆ. ಇಲ್ಲಿನ ವಿಧಾನ ಪರಿಷತ್ತು ಸದಸ್ಯರಾಗಿರುವಂತ ಡಿ ಎಸ್ ಅರುಣ್ ಅವರು, ವಿಧಾನ ಪರಿಷತ್ತು ಸದಸ್ಯರಾಗಿರುವಂತ ಶ್ರೀಮತಿ ಬಲ್ಕೀಶ್ ಬಾನು ಅವರು, ಇನ್ನೋರ್ವ ವಿಧಾನ ಪರಿಷತ್ತು ಸದಸ್ಯರಾಗಿರುವಂತ ಧನಂಜಯ್ ಸರ್ಜಿ ಅವರು, ಆರ್ ಎನ್ ಮಂಜುನಾಥ್ ಗೌಡ್ರು, ಶಿಮೂಲ್ ಅಧ್ಯಕ್ಷರು, ಎಲ್ಲ ಸಹಕಾರಿಗಳು ಕೂಡ ಇಲ್ಲೂ ಕೂಡ ಭಾಗವಹಿಸ್ತಾರೆ.
ಹದಿನೆಂಟನೇ ತಾರೀಕು thirthahalli ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಅಲ್ಲಿನ ಶಾಸಕರಾಗಿರೋಂಥ ಆರ್ಗ ಜ್ಞಾನೇಂದ್ರ ಅವರು ಆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಅಲ್ಲಿಯೂ ಆರ್ ಎಂ ಮಂಜುನಾಥ್ ಗೌಡ್ರು, ನಮ್ಮ ಶಿಮೂಲ್ ಅಧ್ಯಕ್ಷರು, ಎಲ್ಲ ಸಹಕಾರಿಗಳು ಕೂಡ ಅಲ್ಲೂ ಕೂಡ ಭಾಗವಹಿಸ್ತಾರೆ. ಹತ್ತೊಂಬತ್ತನೇ ತಾರೀಕು ಹೊಸನಗರದಲ್ಲಿದೆ. ಹೊಸನಗರದಲ್ಲಿ ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು, ಎಂ ಎ ಡಿ ಪಿ ಅಧ್ಯಕ್ಷರಾಗಿರೋಂಥ ಆರ್ ಎಂ ಮಂಜುನಾಥ್ ಗೌಡ್ರು ಆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಅಲ್ಲಿ ನಮ್ಮ ವಿಧಾನ ಪರಿಷತ್ತು ಸದಸ್ಯರಾಗಿರೋಂಥ ಶ್ರೀಮತಿ ಬಲ್ಕೀಶ್ ಬಾನು ಅವರು ಆ ಸಭೆಗೆ ಬರ್ತಾರೆ. ಹಾಗೂ ಆ ಕ್ಷೇತ್ರದ ಶಾಸಕರಾಗಿರೋಂಥ ಗೋಪಾಲ್ ಕೃಷ್ಣ ಬೇಳೂರವರು ಅಲ್ಲಿ ಆ ಕಾರ್ಯಕ್ರಮವನ್ನ ನೆರವೇರಿಸ್ತಾರೆ. ಅದರ ನಂತರ ಇಪ್ಪತ್ತನೇ ತಾರೀಕು bhadravathi ಲಿ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಅಲ್ಲಿನ ಶಾಸಕರಾಗಿರೋಂಥ ಸಂಗಮೇಶ್ ಅವರು ಆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡ್ತಾರೆ. ಅಲ್ಲಿ ವಿಧಾನ ಪರಿಷತ್ತು ಸದಸ್ಯರಾಗಿರೋಂಥ ಶ್ರೀಮತಿ ಬಲ್ಕೀಶ್ ಬಾನು ಅವರು ಹಾಗೂ shivamogga ಗ್ರಾಮಾಂತರ ಶಾಸಕರಾಗಿರೋಂಥ ಶ್ರೀಮತಿ ಶ್ರೀ ಶಾರದಾ ಪೂರ್ಯನಾಯ್ಕ ಅವರು ಆ ಕಾರ್ಯಕ್ರಮದಲ್ಲಿರ್ತಾರೆ. ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು, ಶಿಮೂಲ್ ಅಧ್ಯಕ್ಷರು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕು ತನಕ ಇಡೀ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಸಪ್ತಾಹದ ಕಾರ್ಯಕ್ರಮ ನೆರವೇರುತ್ತೆ. ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ನಾವು ಸಹಕಾರಿ ಯೂನಿಯನ್ನಿಂದ ಈಗಾಗಲೇ ಎರಡು ಮೂರು ಪೂರ್ವಭಾವಿ ಸಭೆಗಳನ್ನು ಕೂಡ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಎಲ್ಲೆಲ್ಲೂ ಕೂಡ ಮಾಡಿದ್ವಿ. ಅದ್ರ ಜೊತೆಗೆ shivamogga ಜಿಲ್ಲೆಯಲ್ಲಿ ಒಂದು ವಿಶೇಷವಾಗಿ ಈ ಸರಿ ಒಂದು ಎರಡು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ. ಒಂದು ಏನು ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳ ಮಟ್ಟದಲ್ಲಿ ಈ ಕೋಪರೇಟಿವ್ ಚಳುವಳಿ ವಿದ್ಯಾರ್ಥಿಗಳ ಮಟ್ಟದಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಹೈಸ್ಕೂಲು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಾಟ್ ಮಾಡಿದ್ವಿ. ಅದು ಜಿಲ್ಲೆ ಇರೋ ಅಂತ ಎಲ್ಲ ಹೈಸ್ಕೂಲ್ನಲ್ಲೂ ಕೂಡ ಪ್ರಬಂಧ ಸ್ಪರ್ಧೆಯನ್ನ ಆಯಾ ಮುಖ್ಯ ಶಿಕ್ಷಕರ ಮುಖಾಂತರ ನಡೆದು ಅಲ್ಲಿ ಆಯಾ ಶಾಲೆಯಲ್ಲಿ ಏನು ಮೂರು ವಿದ್ಯಾರ್ಥಿಗಳು ಬರ್ತಾರೆ ಅವ್ರನ್ನ ನಮ್ಮ ಯೂನಿಯನ್ ಥ್ರೂ ನಮ್ಮ ಟ್ರೈನಿಂಗ್ ಸೆಂಟರ್ ಏನಿದೆ ಅವರ ಪ್ರಿನ್ಸಿಪಾಲ್ ಮುಖಾಂತರ ವ್ಯಾಲ್ಯೂಯೇಷನ್ ಮಾಡಿ ಅಲ್ಲಿ ತಾಲೂಕು ಮಟ್ಟದಲ್ಲಿ ಆಯ್ಕೆ ಆಗಿರೋಂಥ ಮೂರು ವಿದ್ಯಾರ್ಥಿಗಳಿಗೆ ನಮ್ಮ ಆ ತಾಲೂಕಿನಲ್ಲಿ ಏನು ನಮ್ಮ ಸಹಕಾರ ಸಪ್ತಾಹ ಕಾರ್ಯಕ್ರಮ ಆಗುತ್ತೆ ಅವರಿಗೆ ಪ್ರಶಸ್ತಿ ಕೊಟ್ಟು ಗೌರವ ಸ ಗೌರವ ಮಾಡೋ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದೇ ರೀತಿ P U college first P U C ಮತ್ತು ಸೆಕೆಂಡ್ ಪಿ ಯು ಸಿ ಅವರಿಗೆ ಚರ್ಚಾ ಸ್ಪರ್ಧೆಯನ್ನ ಸಹಕಾರ ಸಹಕಾರಿ ಮೂವ್ಮೆಂಟ್ ಬಗ್ಗೆ ಇಟ್ಟಿದ್ವಿ. ಆ ಚರ್ಚಾ ಸ್ಪರ್ಧೆಯಲ್ಲಿ ಅದು ಕೂಡ ಕಾಲೇಜ್ ಲೆವೆಲ್ನಲ್ಲಿ ಪ್ರಿನ್ಸಿಪಾಲ್ ಮುಖಾಂತರ ನಡೆಸಬೇಕು. ಅದರಲ್ಲಿ ಆಯ್ಕೆ ಆಗಿರೋಂಥ ಎರಡು ವಿದ್ಯಾರ್ಥಿಗಳನ್ನ ಪರ ಮತ್ತು ವಿರೋಧವಾಗಿ ಅದನ್ನ ಸೆಲೆಕ್ಷನ್ ಮಾಡಿ ನಮ್ಮ ಟ್ರೈನಿಂಗ್ ಸೆಂಟರ್ಗೆ ಕೊಡಬೇಕು ಅಂತ ಹೇಳಿ ಇಲ್ಲಿ ಆ ಚರ್ಚಾ ಸ್ಪರ್ಧೆಯನ್ನು ಮಾಡಿ ಪರ ಮತ್ತು ವಿರೋಧ ಆಯ್ಕೆ ಆಗಿರೋಂಥವ್ರನ್ನ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ ಒಂದು. ಇನ್ನೊಂದು, ಸಹಕಾರಿಗಳಿಗೆ ಕ್ರೀಡಾಕೂಟವನ್ನ ಏರ್ಪಾಟ್ ಮಾಡಿ ಈಗಾಗಲೇ ಜಿಲ್ಲೆಯ ಎಲ್ಲಾ ಕಡೆಯಲ್ಲೂ ಕೂಡ ಈಗಾಗಲೇ ಕ್ರೀಡಾಕೂಟಗಳು ನಡೆದಿದ್ದಾವೆ. ಇದರ ಒಂದು ವಾರದಿಂದ ನಡೆಸ್ತಾ ಇದ್ವಿ. ಶಿಕಾರಿಪುರ ಇವತ್ತು ನಡೆಸ್ತಾ ಇದ್ದಾರೆ. ಒಟ್ಟಾರೆ ಇಡೀ ಜಿಲ್ಲೆಯಲ್ಲಿ ಸಹಕಾರಿ ಕ್ರೀಡಾಕೂಟ ಸಹಕಾರಿಗಳಿಗೆ ಒಂದ್ ಸ್ವಲ್ಪ ಈ ಬೇರೆ ಬೇರೆ ಕೆಲಸದ ಜೊತೆಗೆ ಈ ಕ್ರೀಡಾಕೂಟನೂ ಕೂಡ ಇರ್ಬೇಕು ಅನ್ನೋದಕ್ಕೋಸ್ಕರ ಇಡೀ ಜಿಲ್ಲೆಯಲ್ಲಿ ಮಾಡಿದ್ವಿ. ತುಂಬಾ ಯಶಸ್ವಿಯಾಗಿ ಎಲ್ಲಾ ತಾಲೂಕಿನಲ್ಲೂ ಕೂಡ ನಡೆದಿದೆ. ನಿನ್ನೆ thirthahalli ಯಲ್ಲಿ ತುಂಬಾ ಚೆನ್ನಾಗಿ ನಡೀತು. bhadravathi ಎಲ್ಲಾ ಕಡೆನೂ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲಾ ಸಹಕಾರಿಗಳ ಅಪೇಕ್ಷೆನೂ ಕೂಡ.